ಚಿಂತಾಮಣಿ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ವಕೀಲರ ಸಂಘದ ಆಶ್ರಯದಲ್ಲಿ ಜುಲೈ 13 ರಂದು ಸ್ಥಳೀಯ ಜೆ.ಎಂ.ಎಫ್.ಸಿ ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮ ನಡೆಸಲಾಯಿತು. ಸಾರ್ವಜನಿಕರು ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಹೇಳಿ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ನಾಗವೇಣಿಯವರು ತಿಳಿಸಿದರು. ತಾಲೂಕು ಕಾನೂನು ಸೇವಾ ಸಮಿತಿಯು ಈಚೆಗೆ ನ್ಯಾಯಾಲಯದಲ್ಲಿ ನಡೆದಂತಹ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದಂತಹ ಅವರು, ದೇಶದ ಸರ್ವೋಚ್ಚ ನ್ಯಾಯಾಲಯ ಮತ್ತು ರಾಜ್ಯ ಹೈಕೋರ್ಟ್ ನಿರ್ದೇಶನದಂತೆ ಕೈಗೆತ್ತಿಕೊಳ್ತಾ ಇರುವಂತಹ ರಾಷ್ಟ್ರೀಯ ಲೋಕ ಅದಾಲತ್ ಸಾರ್ವಜನಿಕರಿಗೆ ವರದಾನ ಆಗಿದೆ. ವಿವಿಧ ರೀತಿಯಂತಹ ಸಣ್ಣಪುಟ್ಟ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳೋದ್ರಿಂದಾಗಿ ಗಂಟು ನಂಟು ಉಳಿಯುತ್ತೆ. ನ್ಯಾಯಾಲಯದ ಮೇಲಿನ ಹೊರೆಯೂ ಕೂಡ ಕಡಿಮೆ ಆಗುತ್ತೆ. ನ್ಯಾಯಾಲಯಕ್ಕೆ ಅಲೆದಾಡುವಂತಹ ಸಮಯ, ಹಣ, ಶ್ರಮ ಉಳಿತಾಯ ಆಗುತ್ತೆ ಅಂತ ಹೇಳಿ ತಿಳಿಸಿದರು. ಇನ್ನು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಇತ್ಯರ್ಥವಾಗಿರುವಂತಹ ಪ್ರಕರಣಗಳು ನ್ಯಾಯಾಲಯದಲ್ಲಿ ಇತ್ಯರ್ಥವಾದಂತಹ ಪ್ರಕರಣಗಳು ಒಂದೇ ಆಗಿರುತ್ತೆ, ಯಾವುದೇ ವ್ಯತ್ಯಾಸ ಇರೋದಿಲ್ಲ. ರಾಷ್ಟ್ರೀಯ ಅದಾಲತ್ನಲ್ಲಿ ರಾಜಿ ಸಂಧಾನದ ಮೂಲಕ ಇತ್ಯರ್ಥವಾಗಿರುವಂತಹ ಪ್ರಕರಣಗಳು ಅಂತಿಮವಾಗಿ ಮುಕ್ತಾಯವಾಗುತ್ತೆ. ಯಾವುದೇ ಅಪೀಲು ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ನ್ಯಾಯಾಲಯದಲ್ಲಿ ಇತ್ಯರ್ಥವಾಗಿರುವಂತಹ ಪ್ರಕರಣಗಳ ವಿರುದ್ಧ ಮುಂದಿನ ನ್ಯಾಯಾಲಯಕ್ಕೆ ಅಪೀಲನ್ನು ಸಲ್ಲಿಸಬಹುದು. ಹೀಗಾಗಿ ಲೋಕ ಅದಾಲತ್ನಲ್ಲಿ ಪ್ರಕರಣಗಳು ಒಂದೇ ದಿನದಲ್ಲಿ ಇತ್ಯರ್ಥ ಆಗುತ್ತೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ನ್ಯಾಯಾಧೀಶರಾದಂಥ PM Prakash, HV Shailaja, tahsildar Sudarshan Yadav ಮತ್ತಿತರರು ಹಾಜರಾಗಿದ್ದರು.
ಚಿಂತಾಮಣಿ ವತಿಯಿಂದ ಪ್ರತಿ ಪ್ರತಿ ಲೋಕ ಅದಾಲತ್ನಲ್ಲೂ ನಮ್ಮ ಚಿಂತಾಮಣಿ ತಾಲೂಕು ಮುನ್ನಡೆ ಸಾಧಿಸುತ್ತಾ ಮತ್ತು ಎಲ್ಲದರಲ್ಲೂ ಡಿಸ್ಪೋಸಲ್ಲೂ ಸಹ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಿಗೆ ಮೊದಲನೇ ಸ್ಥಾನದಲ್ಲಿದೆ. ಈಗಲೂ ಸಹ ನಮ್ಮ ಸಾರ್ವಜನಿಕರಲ್ಲೂ ಸಹ ನಾನು ವಿನಂತಿ ಮಾಡ್ಕೊತೀನಿ ಮತ್ತು ನಮ್ಮ ಮೀಡಿಯಾದವ್ರಿಗೂ ನಾನು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಸಾರ್ವಜನಿಕರಿಗೆ ತಮ್ಮ ಮೀಡಿಯಾ ಮುಖಾಂತರ ಯಾವುದೇ ಆಗಲಿ ಆಸ್ತಿ ಡಿಸ್ಪ್ಯೂಟ್ ಇರ್ಬೋದು, ಗಂಡ ಹೆಂಡತಿ ಡಿಸ್ಪ್ಯೂಟ್ ಇರ್ಬೋದು, ಅವೆಲ್ಲ ಮಾಡೋಕ್ಕೆ ನಾವು ಲೋಕ ಅದಾಲತ್ನಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಅವ್ರಿಗೆ ಏನು ಅನುಕೂಲ ಆಗುತ್ತೋ.
13/7/2024ರಂದು ರಾಷ್ಟ್ರೀಯ ಲೋಕ ಅದಾಲತನ್ನ ಚಿಂತಾಮಣಿ ನ್ಯಾಯಾಲಯಗಳಲ್ಲಿ ಒಂದು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರಗಳ ನಿರ್ದೇಶನದೊಂದಿಗೆ ಹಮ್ಮಿಕೊಂಡಿದ್ದೀವಿ. ಪ್ರತಿ ವಕೀಲರ ಸಂಘ ಆಗಲಿ, ವಿವಿಧ ಇಲಾಖೆಯ ಅಧಿಕಾರಿಗಳಾಗಲಿ ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಬೆಂಬಲವನ್ನು ನೀಡ್ತಾ ಇದ್ರಿ. ಅದೇ ರೀತಿ ಉತ್ತಮ ಯಶಸ್ಸನ್ನು ಕೂಡ ನಾವು ಲೋಕ ಅದಾಲತ್ನಲ್ಲಿ ನಾವು ಪಡಿತಾ ಇದ್ದೀವಿ. ಶೀಘ್ರ ನ್ಯಾಯನ ಕೂಡ ಎಲ್ಲರಿಗೂ ಒದಗಿಸಿ ಸಾಕಷ್ಟು ಪ್ರಕರಣಗಳನ್ನು ಕೂಡ ಇತ್ಯರ್ಥ ಮಾಡ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ಬರುವ 13/7/2024ರ ಲೋಕ ಅದಾಲತ್ನಲ್ಲಿ ಮತ್ತೊಮ್ಮೆ ತಮ್ಮ ಒಂದು ಸಹಕಾರವನ್ನು ಕೋರಿ ಈ ಒಂದು ಸಭೆಯನ್ನ ಕರೆದಿದ್ದೀವಿ. ಸೊ ಎಂದಿನಂತೆ ನಾನು ಎಲ್ಲ ವಿವಿಧ ಇಲಾಖೆಗಳ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಈ ಬಾರಿ ಕೂಡ ಹೆಚ್ಚಿನ ಪ್ರಕರಣಗಳನ್ನ ನಾವು ಇತ್ಯರ್ಥಪಡಿಸಬೇಕು. ಆ ನಿಟ್ಟಿನಲ್ಲಿ ತಮ್ಮ ನೆರವು ಸಹಕಾರ ಅತ್ಯಗತ್ಯ. ಆದ್ದರಿಂದ ತಮ್ಮಿಂದ ಏನಾದರೂ ಸಲಹೆ ಸೂಚನೆಗಳು ಇದ್ರೆ ಅವನ್ನು ಕೂಡ ನಾವು ಸ್ವೀಕರಿಸ್ತೀವಿ. ದಯವಿಟ್ಟು ಈ ಬರುವಂತ.